ಕ್ಷಣದಲ್ಲಿ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ನಾವು.
ನಿಜ. ಅವರು ಯಾವುದೋ ಒಂದು ಹರ್ಪಿಸ್ ರೋಗ ಬಂದು, ಸರ್ಪಸುತ್ತು ರೋಗ ಬಂದು.
ಸರ್ಪಸುತ್ತು ಅಂತ ಹೇಳ್ತಾರೆ. ಬಟ್ ಶಾಸಕರೆಲ್ಲ ಕೈ ಕೊಟ್ಬಿಟ್ರಲ್ಲ ಸರ್ ಅವಾಗ.
ಅಲ್ಲ, ಅವಾಗ ಏನಾಯ್ತು ಅಂತಂದ್ರೆ ಈ ಅರಸರು congress ಅನ್ನ ತೊರೆದು ಅರಸ್ congress ಅಂತ ಮಾಡಿದ್ರು.
ಹೌದು.
ಹಾಗಾಗಿ ಅವ್ರ ಜೊತೆ ಹೆಚ್ಚು ಜನ ಹೋಗ್ಲಿಲ್ಲ. ನಾವೆಲ್ಲ ಇದ್ದು ಅವ್ರ ಜೊತೆನೆ. ಕೊನೆಗೆ ಗುಂಡೂರಾಯ್ ಚೀಫ್ ಮಿನಿಸ್ಟರ್ ಆದ್ಮೇಲೆ ನಾವೆಲ್ಲ ಶಿಫ್ಟ್ ಆದ್ವು.
ಅಲ್ಲ, ಅದು ಹೇಗೆ ನೀವು ಅರಸು ಜೊತೆಗೆ ಇದ್ದವರು ಆಮೇಲೆ?
ಇಲ್ಲ, ನಾವೆಲ್ಲ ಅರಸು ಜೊತೆಗೆ ಇದ್ದವರು.
ಹ್ಮ್ ಯಾರೆಲ್ಲ ಇದ್ರಿ ನೀವು ಮತ್ತೆ?
ಕೊನೆಗೆ ನಾನು, ಜಯಚಂದ್ರ, ಕಡಿದಾಳ್ ದಿವಾಕರ, ಮದನ್ ಬೀದರ್ನವರು, ಚಿಮ್ಮನಕಟ್ಟಿ, ಮೊಯ್ದೀನ್ ಇವರೆಲ್ಲ ಇದ್ರು.
ಬಿ ಎ ಮೊಯ್ದೀನ್,
ಬಹಳ ಒಳ್ಳೊಳ್ಳೆ ಜನಗಳು ಅವತ್ತಿನ ದಿವಸಕ್ಕೆ ಅವ್ರ ಜೊತೆಗಿದ್ದು ನಾವು. ಆದ್ರೆ ಆನಂತರದಲ್ಲಿ ಏನಾಯ್ತು ಅಂತಂದ್ರೆ, ಅವರು ಅರಸ್ನವರು congress, ಅರಸ್ congress ಅಂತ ಮಾಡಿದ್ರು. ಸೊ ನಾವೆಲ್ಲ ಏನ್ ಮಾಡಿದ್ವು, ಗುಂಡೂರಾಯರು ಮುಖ್ಯಮಂತ್ರಿಗಳಾಗಿ ಬಂದ್ರು. ಗುಂಡೂರಾಯರು ಮುಖ್ಯಮಂತ್ರಿಗಳಾಗಿ ಬಂದ್ಮೇಲೆ ಅವರೆಲ್ಲ ಕರೆದ್ರು, ಬನ್ರಿ, ಯಾಕೆ ನೀವೆಲ್ಲ ಒರಿಜಿನಲ್ congress ಜನ, ಅಲ್ಲಿ ಯಾಕಪ್ಪ ಬರ್ತೀರಿ? ಆಗ ಒಟ್ಟಿಗೆ ಶ್ರೀಕಂಠಯ್ಯನವರ ನಾಯಕತ್ವದಲ್ಲಿ ಸುಮಾರು ಎಪ್ಪತ್ತು ಜನರು ಸೇರಿದ್ರು ಒಟ್ಟಿಗೆ.
ಹ್ಮ್ ಎಪ್ಪತ್ತು ಶಾಸಕರು.
ಒಟ್ಟಿಗೆ ಎಪ್ಪತ್ತು ಜನ
ಅರಸು ಅವರನ್ನ ಭೇಟಿ ಆಗ್ಲಿಲ್ವಾ ನೀವು?
ಇಲ್ಲ ಭೇಟಿ ಆದ್ವಿ.
ಆವಾಗ ಹೋಗಿ ಭೇಟಿಯಾಗಿದ್ರು.
ಅವ್ರು ಭೇಟಿ ಅವ್ರು ಏನಾಗಿತ್ತು ಅಂತ ಅಂದ್ರೆ, ಅರಸ್ನವ್ರು ಭೇಟಿಯಾದಾಗ ಅರಸ್ನವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಾನು ನನ್ನ ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ಬರೆದಿದ್ದೀನಿ ಬರೆದಿದ್ದೀನಿ ನನ್ನದು ಮುಳುಗೋ ಹಡಗು, ನೀವು ಈಗ ತಾನೇ ಎಲ್ಲ ಶಾಸಕರಾಗಿ ಬಂದಿದ್ದೀರಾ, ಇನ್ನು ಎರಡು ವರ್ಷ ಕೂಡ ಆಗಿಲ್ಲ ನೀವು ಶಾಸಕರಾಗಿ, ನಿಮ್ಮ ರಾಜಕೀಯದ ಭವಿಷ್ಯ ಹಾಳಾಗೋಗುತ್ತೆ, ನನ್ನ ಜೊತೆ ಬರಬೇಡಿ ಯಾರು, ನನ್ನ ಜೊತೆ ಬರ್, ನಿಮ್ಗೆ ಎಲ್ಲೆಲ್ಲಿ ಬೆಳಕು ಕಾಣುತ್ತೆ ಅಲ್ಲಿ ಹೊಟ್ಟೋಗಿ ಅಂತ ಸೂಕ್ಷ್ಮವಾಗಿ ಹೇಳಿದ್ರು.
ಅದನ್ನು ಬರ್ದಿದ್ದೀರ? ಹೌದು.
ಗುಂಡೂರಾಯರ ಜೊತೆ ಹೋಗ್ರಿ ಅಂತ. ಹಾಗಾಗಿ ನಾವು ಒಂದೇ ದಿವಸ ಎಪ್ಪತ್ತು ಜನ ಗುಂಡೂರಾಯರ ಹತ್ರ ಹೋಗಿ ಸೇರಿದ್ರು. ಹೌದು, ಇವತ್ತು ಇದೆ, ನಾನು ನಾನು ಐವತ್ತೊಂದನೇ ನಾನು ಸೈನ್ ಮಾಡಿರೋದು ಗುಂಡೂರಾಯರ ಮನೆಯಲ್ಲಿ. ಹಾಗೆ ಅದು ರಾಜಕಾರಣ ಅಲ್ಲಿ.